Hi, welcome back to my YouTube channel ಅಲೆದಾಡುವ ಪುಟಗಳು. ನಾನು ಈ ಜನವರಿ ತಿಂಗಳಲ್ಲಿ ಯಾವ್ಯಾವ ಬುಕ್ಸ್ ತಗೊಂಡೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ. ಫಸ್ಟ್ ಒನ್ ನಿಧಿ ಕತೆಗಳ ಕುಡಿಕೆ ಅಂತ. ಇದೊಂಥರ ಸ್ಪೆಷಲ್ ಬುಕ್. ಯಾಕೆ ಅಂತ ಹೇಳಿದ್ರೆ, ಇಲ್ಲಿಗಲ್ ಅನ್ನೋ ಒಂದು ಚಿತ್ರತಂಡ ತಮ್ಮ ಮೂವಿ ಮಾಡೋದಕ್ಕೋಸ್ಕರ ಆ ಪ್ರಚಾರಕ್ಕೂ ಆಗುತ್ತೆ, ಮತ್ತು ಆ ಮೂವಿ ಮಾಡೋದಕ್ಕೆ ಸ್ವಲ್ಪ ಹಣದ ತೊಂದರೆ ಇರೋದ್ರಿಂದ ಈ ಪುಸ್ತಕ ಬರೆದು ಇದನ್ನು ಎಲ್ಲ ಕಡೆ ಮಾರೋದ್ರ ಮೂಲಕ ಅವರು ಅಮೌಂಟ್ನ ಕಲೆಕ್ಟ್ ಮಾಡಿಕೊಂಡು ಆ ಬಂದಂಥ ಹಣದಿಂದ ಇಲ್ಲಿಗಲ್ ಅನ್ನೋ ಒಂದು ಚಿತ್ರನ ಮಾಡಬೇಕು ಅನ್ನೋ ಒಂದು ಕನಸು ಹೊತ್ತು ಬರೆದಿರೋ ಅಂಥ ಪುಸ್ತಕ ಇದು. ಇದರ ಬೆಲೆ ಬಂದ್ಬಿಟ್ಟು ಇನ್ನೂರ ಇಪ್ಪತ್ತು ಅನ್ಸುತ್ತೆ. ಹಾಂ ಹೌದು, ಇನ್ನೂರ ಇಪ್ಪತ್ತು ರೂಪಾಯಿ. ಇದು ಬೇಕು ಅಂತ ಹೇಳೋರು ನೀವು ಡೈರೆಕ್ಟಾಗಿ ಕೌಶಿಕ್ ರತ್ನ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ರತ್ನ ಪಬ್ಲಿಕೇಶನ್ಸ್ನ ಕಾಂಟ್ಯಾಕ್ಟ್ ಮಾಡಿ ಈ ಬುಕ್ನ ನೀವು ಪಡ್ಕೊಳ್ಬೋದು. ನಾನು ಇದ್ರ ಡೀಟೇಲ್ಸ್ನ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅವರ ಫೋನ್ ನಂಬರ್ ಮತ್ತು ಇನ್ಸ್ಟಾ ಪೇಜ್ನ ಕೂಡ ನಾನು ಟ್ಯಾಗ್ ಮಾಡಿರ್ತೀನಿ, ನಿಮಗೆ ಅಲ್ಲಿ ಇದ್ರ ಬಗ್ಗೆ ಡೀಟೇಲ್ಸ್ ಸಿಗುತ್ತೆ. ಇನ್ನು ಎರಡನೇ ಪುಸ್ತಕ ಮ್ಯಾಜಿಕ್ ಮಕ್ಕಳು. ಆ್ಯಕ್ಚುಲಿ ಇದು ಬಂದು ಮಕ್ಕಳ ಪುಸ್ತಕ. ನನಗೆ ಇದನ್ನು ಅನಂತ್ ಅವರು ಕ ಕಳಿಸ್ಕೊಟ್ಟಿದ್ದಾರೆ, ಅವ್ವ ಪುಸ್ತಕಾಲಯದಿಂದ ಕಳಿಸ್ಕೊಟ್ಟಿರೋದು. ಇದರ ಬೆಲೆ ಬಂದ್ಬಿಟ್ಟು ನೂರ ಅರವತ್ತೈದು ರೂಪಾಯಿಗಳು. ಇದನ್ನು ಕೂಡ ನೀವು ಅವ್ವ ಪುಸ್ತಕಾಲಯಕ್ಕೆ ಡೈರೆಕ್ಟ್ ಮೆಸೇಜ್ ಮಾಡೋದ್ರ ಮೂಲಕ ಬುಕ್ನ ತರಿಸ್ಕೊಳ್ಬೋದು, ಅಥವಾ ಅವರ ಫೋನ್ ನಂಬರ್ ಕೂಡ ಇದೆ, ನಾನು ನಿಮಗೆ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದರಿಂದ ಕೂಡ ನೀವು ಈ ಬುಕ್ನ ತರಿಸ್ಕೊಳ್ಬೋದು. ನೆಕ್ಸ್ಟ್ ಮೂರನೇ ಬುಕ್ಕು ಈ ಪ್ರೀತಿವಂತರ, ಭಾರತಿ ಬಿ ವಿ ಅವ್ರದ್ದು. ನಾನು ಇದನ್ನು ಪುಸ್ತಕಗಾರ ಅನ್ನೋ ಪೇಜ್ನಿಂದ, ಇನ್ಸ್ಟಾಗ್ರಾಮ್ ಪೇಜ್ನಿಂದ ತರಿಸಿದ್ದು. ಈ ಪುಸ್ತಕದ ಬೆಲೆ ಬಂದು ಇನ್ನೂರು ರೂಪಾಯಿ. ಇದನ್ನು ಅಷ್ಟೇ ನಾನು ನಿಮಗೆ ಪೇಜ್ ಟ್ಯಾಗ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವರ ನಂಬರ್ ಮತ್ತು ಪೇಜ್ನ ಹಾಕಿರ್ ಟ್ಯಾಗ್ ಮಾಡಿ ಹಾಕಿರ್ತೀನಿ. ಅವ್ರಿಗೆ ನೀವು ಮೆಸೇಜ್ ಮಾಡೋದ್ರ ಮೂಲಕ ನಿಮ್ಗೆ ಅವರು ಪೋಸ್ಟಲ್ ಇದ್ರ ಮುಖಾಂತರ ಮುಖಾಂತರ ಕಳಿಸ್ಕೊಡ್ತಾರೆ. ಅವರವರ ಭಾಗ ಭಾವಕ್ಕೆ ಪ್ರಕಾಶ್ ರೈ ಅವ್ರದ್ದು. ನನಗೆ ಪ್ರಕಾಶ್ ರೈ ಅವ್ರದ್ದು ನಾನು ಯಾವ ಪುಸ್ತಕನೂ ಓದಿಲ್ಲ, ಇದೇ ಮೊದಲನೇ ಪುಸ್ತಕ. ಪೂರ್ಣಿಮಾ ಹೆಗ್ಡೆ ಅವರ ಒಂದು ಇಂಟರ್ವ್ಯೂ ಅಲ್ಲಿ ಅವ್ರು ಈ ಬುಕ್ ಬಗ್ಗೆ ಹೇಳಿದರು, ಅದನ್ನು ಕೇಳಿ ಹೇಗಿದೆ ನೋಡೋಣ ಅಂತ ತರಿಸ್ಕೊಂಡಿದ್ದೀನಿ. ಇನ್ನೂ ಓದಿಲ್ಲ, ಓದಬೇಕು. ಇದನ್ನು ಕೂಡ ನಾನು ಪುಸ್ತಕಗಾರ ಪೇಜಿಂದ ತರಿಸಿರೋದು. ನೆಕ್ಸ್ಟ್ ಶ್ರೀಕೃಷ್ಣ ದೇವರಾಯ, ಸು ರುದ್ರಮೂರ್ತಿ ಶಾಸ್ತ್ರಿ ಅವ್ರದ್ದು. ನಾನು ಯಾಕೆ ಇದನ್ನು ತರಿಸ್ಕೊಂಡೆ ಅಂತ ಹೇಳಿದ್ರೆ, ಸು ರುದ್ರಮೂರ್ತಿ ಶಾಸ್ತ್ರಿ ಅವ್ರದ್ದು ಈಗಾಗಲೇ ನಾನು ಎರಡು ಬುಕ್ ಓದಿದ್ದೀನಿ. ಒಂದು ಗೌತಮ ಬುದ್ಧ ಮತ್ತು ಶ್ರೀಕೃಷ್ಣ. ಅವರು ತುಂಬ ಚೆನ್ನಾಗಿ ಬರೀತಾರೆ, ಡೀಟೇಲಾಗಿರುತ್ತೆ ಅವ್ರದ್ದು. ಅವ್ರು ಬರೆಯೋ ಬುಕ್ಕಲ್ಲಿ ನನಗೆ ಗೌತಮ ಬುದ್ಧ ತುಂಬ ಇಷ್ಟ ಆಯಿತು. ಅಂದರೆ ಅವರ ಬುದ್ಧ ಹುಟ್ಟಕ್ಕೆ ಮುಂಚೆಯಿಂದ ಅವ್ರ ಅಪ್ಪ ಅಮ್ಮನ ಜೀವನದಿಂದ ಶುರು ಮಾಡಿ ಕೊನೆಯವರೆಗೂ ಅವ್ರ ಸನ್ಯಾಸತ್ವ ತಗೊಂಡು ಕೊನೆ ಏನು ಎಂಡಿದೆ ಅಲ್ಲಿವರೆಗೂ ಕೂಡ ಅವರು ಅದನ್ನು ತುಂಬ ಡೀಟೇಲಾಗಿ ಬರೆದಿದ್ರು. ನನಗೆ ಆ ಬುಕ್ ತುಂಬ ಇಷ್ಟ ಆಯಿತು. ಹಾಗಾಗಿ ಇದು ಅವ್ರದ್ದೇ ಬುಕ್ಕು ಅಂತ ಗೊತ್ತಾದ ಮೇಲೆ ತಗೊಂಡೆ. ಮತ್ತು ಇತ್ತೀಚೆಗೆ ನನಗೆ ಹಿಸ್ಟ್ರಿ ಬಗ್ಗೆ ತುಂಬ ಒಲವು ಹರಿತಾ ಇದೆ, ಹಾಗಾಗಿ ಅದೇ ಗುಂಗಲ್ಲಿ ನಾನು ಇದನ್ನು ತಗೊಂಡಿದ್ದೀನಿ. ಇದ್ರ ಬೆಲೆ ಸ್ವಲ್ಪ ಕಾಸ್ಟ್ಲಿನೇ ಇದೆ, ಆರುನೂರ ಐವತ್ತು ರೂಪಾಯಿ. ಇದನ್ನು ಕೂಡ ನಾನು ಪುಸ್ತಕಗಾರದಿಂದ ತರಿಸ್ಕೊಂಡಿದ್ದು, ಆ ಪೇಜಿಂದ ತರಿಸಿದ್ದು.
ಸೊ ಈ ಸರಿ ನಾನು ತರಿಸ್ಕೊಂಡಿರೋ ಬುಕ್ಗಳು ಐದು ಪುಸ್ತಕಗಳು. ನನ್ನ ಜನವರಿ ತಿಂಗಳ ಕಲೆಕ್ಷನ್ ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಕಲೆಕ್ಷನ್ ಈ ಪುಸ್ತಕಗಳು. ಈ ಬುಕ್ಕೆಲ್ಲ ಓದಿ ಹೇಗಿದೆ ಅಂತ ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಕಾಯ್ತಾ ಇರಿ. Thank you.